ಜಾಕಿ
ಸಿಂಬಲ್ ತೋರ್ಸ ನೋಡ್ದ ಗರ್ಲ.
ಇದು ಆಳು ಮುಳು ಇದ್ದಾಗ ಈ ಥರ ವೇಸ್ಟ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಓಯ್ ಓಯ್ ಓಳೆ ಓಳೆ.
ವಿಡಿಯೋ பண்ணுவா.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತೇನು ದಿಢೀರ್ ಅಂತ ಅಶೋಕ್ ಲೇಲ್ಯಾಂಡ್ ಎಲ್ಲಿಗೋ ಹೋಗ್ತಿದ್ದೀರಾ ಅಂತ ಅನ್ಕೊಂಡ್ರೆ,
ಅಶೋಕ್ ಲೇಲ್ಯಾಂಡ್ ನಾ ತೋರಿಸಿಲ್ಲ.
ಇದು ಅಶೋಕ್ ಲೇಲ್ಯಾಂಡ್ ಎಲ್ಲ ಬಿ ಎಂ ಡಬ್ಲ್ಯೂ.
ನಾನು ಇದಕ್ಕೆ ಇಟ್ಟಿರೋ ಹೆಸರು ಜಾಕಿ.
ನಾ B M W B M W Scorpio
Jackie Jackie
ಏ ಪಕ್ಕಿ ಕೀழ இருக்கு மிரர் தெரியல.
ಓನರ್ ಇರ್ತಾನೆ ಜಾಕಿ.
Jackie Chan
ಹಾ ಜಾಕಿ ಚಾನ್.
Jackie
Jackie
ನಾನಿನ್ನು ನಾನೇನು ಹೇಳಕ್ ಬಂದೆ ಮರ್ತಾ ಇದ್ದೆ. ಇವತ್ತು ನಾವು ಎಲ್ಲಿ ಹೋಗ್ತಿದೀವಿ ಅಂತಂದ್ರೆ ಸೂಲಗಿರಿಗೆ ಹೋಗ್ತಾ ಇದೀವಿ.
ಸೋಲ್.
ನಮ್ದೊಂದು ಬಿಸ್ನೆಸ್ ನಡೀತಾ ಇದೆ, ಬಿಸ್ನೆಸ್ ಅದ್ರ ಬಗ್ಗೆ ನಿಮ್ಗೆ ಹೇಳೋದೇ ಮರ್ತೋಗ್ಬಿಟ್ಟೆ, ಮರ್ತೋಗಿ. ಹೌದು,
ಇವತ್ತು ನಿಮ್ಗೊಂದು ಶಾಕಿಂಗ್ ನ್ಯೂಸ್, ನಾವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತಿದೀವಿ. ಅದು ಇಲ್ಲಿವರೆಗೂ ಯಾರಿಗೂ ಸೀಕ್ರೆಟ್ ನ ರಿವೀಲ್ ಮಾಡಿಲ್ಲ. ಇವತ್ತು ಮಾಡೋಣ ಅಂತ ಡಿಸೈಡ್ ಮಾಡಿದೀವಿ. ಇನ್ನೊಂದು ಬಿಸ್ನೆಸ್ ನಾವು ಮಾಡ್ತೀವಿ, ಅದು ಕಮಿಂಗ್ ಸೂನ್, ಬೇಗ ಬರುತ್ತೆ.
ಅದೆಲ್ಲ ಹೇಳ್ಬಾರ್ದು ಸೀಕ್ರೆಟ್.
ಏ
ನಾನು ಏನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಅಂತ ಆಮೇಲೆ ಹೇಳ್ತೀನಿ. ಸೊ ಯಾವ ಪ್ಲೇಸ್ ಅಲ್ಲಿ ಮಾಡ್ತೀವಿ, ಯಾವ ಟೈಮಿಂಗ್ಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಡ್ತೀವಿ. ಸೊ ಎಸ್ ಎನ್ ಎನ್ ಅಂತ ಬಿಳೇಕಳಿ ರೋಡಲ್ಲಿ, ಅಂದ್ರೆ Ambedkar road, S N N apartment opposite ಅಲ್ಲಿ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಅಲ್ಲಿ ಸಿಗ್ಬೋದು.
ಇಲ್ಲ ಕೇಸು
ಅಣ್ಣ ಇರೋಣ ನಿಮಿಷ. ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಅಲ್ಲಿ, ಮತ್ತೆ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಗುರಪ್ಪನ ಪಳ್ಯದಲ್ಲಿ ಈ ಜಾಗದಲ್ಲಿ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಸೊ
ಹಾ ಹೇಳ್ಬಿಡು ಮನೆ ಅಡ್ರೆಸ್ಸು, ನಾವ್ ಎಲ್ಲಿ ಹೋಯ್ತೀವಿ, ಎಲ್ಲಿ ಮಲ್ಕೊಂತೀವಿ ಎಲ್ಲ ಹೇಳ್ಬಿಡು.
ನೀವೇ ನಮ್ಮನ್ನ ನೋಡ್ಬೇಕು ಅಂತಂದ್ರೆ ಆ ಜಾಗದಲ್ಲಿ ಬನ್ನಿ, ಆ ಟೈಮಲ್ಲಿ ಇರ್ತೀವಿ. ಇವರಂತೂ ಅಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಆ ಟೈಮಿಂಗ್ ಅಲ್ಲಿ ಇರ್ತಾರೆ. ಸೊ ಇವಾಗ ನಾವಿವಾಗ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಮೇಲೆ ಹೋಯ್ತಾ ಇದೀವಿ.
ನಾವಿವಾಗ ಎಲೆಕ್ಟ್ರಾನಿಕ್ ಸಿಟಿ ಫ್ಲೇವರ್ ಮೇಲೆ ಹೋಗ್ತಾ ಇದೀವಿ.
ನಾ ಇವಾಗ ನಾ ಗಾಳಿ ಏನ್ ಬರ್ತಿಲ್ಲ, ನಾ ಗಾಳಿ ಬರ್ತಾ ಇಲ್ಲ, ಬರ್ತೆ ಕರೆಕ್ಟ್ ಆಗಿ ವಯಸ್ಸು ಕಿರ್ಚ್ಬೇಡ.
ಅಕ್ಕಪಕ್ಕ ನ್ಯೂ ಇಯರ್ ಮುಗಿಸ್ಕೊಂಡು. ಹೌದಾ? ಈ ಫ್ಲೇವರ್ ಬಂದು ತುಂಬಾ ಸರಿ ಇಲ್ಲ. ನಿನ್ನೆ ಮೊನ್ನೆನೂ ಆಕ್ಸಿಡೆಂಟ್ ಆಯ್ತು, ನನ್ ಕಣ್ಣಾರೆ ನೋಡ್ದೆ ನಾನು.
ಹಾ
ಒಂದು ದೊಡ್ಡ ಆಟೋ ಗೊಂಬೆ ಬಂದಿದ್ದಾನ ಇಲ್ಲಿ. ಚಿಕ್ಕ ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಗುದ್ದಾಡ್ಕೊಂಡು ಒಂದು ಆಟೋ ಅಪಘಾತಕ್ಕೆ ಒಳಗಾಗಿ ಒಳಗಡೆ ಇರುವ ಪ್ಯಾಸೆಂಜರ್ಗೂ ಏನಾಗಿಲ್ಲ.
ಆಟ ಸಾಮಾನು
ಹಿಂದೆ ಹಾ ಆಟೋ ಸಾಮಾನು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಷ್ಟೊತ್ತು ರೆಕಾರ್ಡೇ ಆಗಿಲ್ಲ, ಇವಾಗ ರೆಕಾರ್ಡ್
Acho chango eh.
ಇದಕ್ಕಿರ್ಕಾ.
இருக்கு ஃபர்ஸ்ட்
ನಾವು ಕರ್ನಾಟಕ ಬಾರ್ಡರ್ ಅಲ್ಲಿ ಇದೀವಿ. ಅತ್ತಿ ಹೇಳ್ದಂಗೆ ಇನ್ನು ಕರ್ನಾಟಕದಲ್ಲಿ ಇದೀವಿ.
ಇವಾಗ ನಾವು ಕರ್ನಾಟಕದಲ್ಲಿ ಇದ್ದೀವಿ, ನಾವು
ಇವಾಗ ನೋಡ್ಬೋದು ನೀವು. ಕರ್ನಾಟಕಕ್ಕೆ ವಂದನೆಗಳು.
ಸರಿ ಆಯ್ತು.
ಇಲ್ಲಿಂದ ಹೊಸೂರ್ ಕಡೆಗೆ ಪಯಣ.
ಏನು ತಮಿಳ್ನಾಡು ಬಂದಿರೋ ಖುಷಿ.
ತಮಿಳ್ನಾಡು ಇದ್ದೀವಿ.
ತಮಿಳ್ನಾಡು ಬಂದತ್ತೆ. ಏನಾದ್ರು ಪಟಾಕಿ ತಗೋಬೇಕು ಅಂತಂದ್ರೆ ಇಲ್ಲಿ ಬಂದ್ಬಿಡಿ ಹೊಸೂರು ಅತ್ತಿಬೆಲೆಗೆ. ಎಲ್ಲೂ ನೋಡಿದ್ರು ಪಟಾಕಿನೇ ಐತೆ. ಪಟಾಕಿ ಹಬ್ಬ ಮುಗಿಸ್ಕೊಂಡಾದ್ರೂ ಪಟಾಕಿ ಇಟ್ಟವ್ರೆ. ಒಣಗಣ್ಣ ಮಾಪಿಳೆ ಹೊಸೂರ್ಲೆ ಅಂದೆ ಅಯ್ಯ ತೇಣಿ ಯಾರ್ ಏನ್ ಸಿಂಬಲ್ ತೋರ್ಸ ನೋಡ್ದ ಗರ್ಲ ಪತಿಯ ಎವಲ.
ಹಾ
ನಾನು ಹಂಗೆ ಅನ್ಕೊಂಡೆ.
ಬೇರೆ ಏನೋ ತೋರ್ಸೋ ತರ ಐತಲ್ಲ.
ಇವಾಗ ನಾವು ಹೊಸೂರಲ್ಲಿದ್ದೀವಿ. ಆ ದೇವಸ್ಥಾನ ನೋಡಿ, ನಮ್ಮ ಅಣ್ಣ ಹೋಗಿದ್ದ, ವಿಡಿಯೋ ಮಾಡಿದ್ದ ಅಲ್ಲಿ ಹೋಗಿದ್ದ, ಬಟ್ ವಿಡಿಯೋ ಮಾಡಿಲ್ಲ.
ಇಲ್ಲ ಇಲ್ಲ அந்த மலை மேல भैया दो किलोमीटर है भैया, तुम मेरा बात सुनो भैया. उन्हें मकरा
ಇವಾಗ ಸೂಲಗಿರಿಗೆ ಇಲ್ಲಿಂದ ಎರಡೇ ಕಿಲೋಮೀಟ್ರು.
ಇವಾಗ ಅಲ್ಲೋಗಿ ನಮ್ಮ ಬಿಸ್ನೆಸ್ ನ ತೋರ್ಸಂತ ಸಮಯ. ಭಯ್ಯ
ದೋ ಕಿಲೋಮೀಟರ್ ಭಯ್ಯ,
ಇನ್ನೂ ದೋ ಕಿಲೋಮೀಟರ್.
ಅಭಿ ದೋ ಕಿಲೋಮೀಟರ್.
ಅಭಿ ದೋ ಕಿಲೋಮೀಟರ್.
ಈ ಗಾಡಿ ನೋಡಿ, ಏನೂ ಇಲ್ಲ, ಮುಂದೆ ಮಿರರ್ ಕೂಡ ಇಲ್ಲ.
ಎಲ್ಲ ನಾವೇ ಹಾಕ್ಸ್ಕೋಬೇಕು.
ಒಟ್ಟ ಚೆನ್ನಾಗಿ ದುಡ್ಡು ಮಾಡ್ತಾವ್ರ. ಗಾಡಿ ರೇಟ್ ಕಮ್ಮಿ, ಜಿ ಎಸ್ ಟಿ ಮಾಳು ಮುಳು ಕಸ ಕಡ್ಡಿ ಎಲ್ಲ ಹಾಕಿ ಗೌರ್ಮೆಂಟ್ ಅವರೇ ಅರ್ಧಕ್ಕೆ ಅರ್ಧ ನುಂಗ್ಬಿಡ್ತಾರೆ. ಅದೇ ಬೇಜಾರು.
ಅವಳು ನಿರ್ಮಲಾ ಸೀತಾರಾಮನ್ ಯಾವಳ ಅವಳು ಇದ್ದಾಳೆ.
ಹಂಗೆಲ್ಲ ಅನ್ಬೇಡ ಸುಮ್ಮನೆ.
ವ್ಯೂ ಅಂತೂ ಚೆನ್ನಾಗಿದೆ.
ಅದೇ ಹೊಸ ವರ್ಷ ಅನ್ನೋದಲ್ದಿರ ನಾವು ಜಾಸ್ತಿ ಊರ್ ಸುತ್ತಾ ಇದೀವಿ. ವರ್ಷ ಎಲ್ಲ ಜಾಸ್ತಿ ಊರ್ ಸುತ್ತೋದೇ ಆಗುತ್ತೆ ಪಕ್ಕ. ಅದೇ ಪ್ಲಾನ್ ಇತ್ತು ನಮ್ದು ಊರ್ ಸುತ್ತೋದು, ಈ ವರ್ಷ ಲಡಾಖ್ ಹೋಗ್ಬೇಕಂತ. ಹೋಗೋಣ.
ಈ ವರ್ಷ ಲಡಾಖ್.
ಹೌದು, ಸ್ಟಾಕ್ ಎಲ್ಲ ಉಳ್ದೋಗ್ಬಿಟ್ಟಿದೆ. ಆ ಸ್ಟಾಕ್ ನ ಡಿಸ್ಪೋಸ್ ಮಾಡುವಂತ ಸಮಯ
அவங்களே இங்கே வந்திருக்காங்க.
ಇದೇ ಡಿಸ್ಪೋಸ್ ಏರಿಯಾ
ಯಾಕಂದ್ರೆ
ಅಪ್ಪಿಯ ಪಕ್ಕದ
ನೋಡಿ. ಇದೇ ಜಾಗ ಸೊಪ್ಪು ಬಿಸ್ನೆಸ್ ಮಾಡುವಂತ ಜಾಗ. ಇಲ್ಲಿ ಬರೀ ಕೊತ್ತಂಬರಿ ಮಾತ್ರ ಸಿಗುತ್ತಂತೆ. ಇನ್ನು ಉಳಿದಿರೋದೆಲ್ಲ ನಾವು ವೆಯ್ಟ್ ಮಾಡಿ ತಗೊಂಡೋಗುವಂತ ಸಂದರ್ಭ. ಇದೆಲ್ಲ ವೇಸ್ಟ್ ಪ್ರಾಡಕ್ಟ್. ಇವಾಗ ಗೊತ್ತಾಗಿರುತ್ತೆ ನಿಮ್ಗೆ ಯಾವ ಬಿಸ್ನೆಸ್ ಅಂತ.
ಸಪ್ಪ ಸಪ್ಪ
ಸೊ ನಮ್ಮ ರೈ ಮಾಡ್ತಾರೆ ಹೇಳಿ.
ಸೊಪ್ಪು ತರಕಾರಿ ಇಲ್ಲ ಮತ್ತೆ
ತರಕಾರಿ ಇಲ್ಲ, ಕ್ಲೋನಲ್ಲಿ ಬಂದ್ಬಿಡ್ಬೋದು.
ಕೆಳಗಡೆ ಹೋಗಿ ಮಾಡೋಣ ನಡಿ.
ನಮ್ಮ ಮನೆಗೆ ತುಂಬಾ ಹೊತ್ತಿದ್ರಲ್ಲಿ ಇದು ದಿಮ್ ಅಂತ ಐತೆ, ಅದು ಆಫ್ ಮಾಡ್. ಸೊ ಇಲ್ಲೇ ಇದೀವಿ ನೋಡಿ, ಈಗ ಸೊಪ್ಪನ್ನ ತಗೊಂಡು ಹೋಗುವಂತ ಸಮಯ. ಸೊ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಸೊಪ್ಪು ಬಿಸ್ನೆಸ್, ಅದಕ್ಕೆ ಓನರ್ ಅಲ್ಲೇ ಅವರೇ, ಅವರಿಗೆ ನಾವು ಹೆಲ್ಪರ್ ಆಗಿ ಹೋಗ್ತೀವಿ. ಬಟ್ ಸ್ಯಾಲ್ರಿ ಎಲ್ರಿ ಎಲ್ಲ ಯಾವುದೂ ಇಲ್ಲ, ಸುಮ್ಮನೆ ಹಂಗೆ ತಪ್ಪ ಮುಸ್ತಫ ಮಾಡೋದು ನೋಡೋಣ ಬನ್ರಪ್ಪ. ಯಾಕಂದ್ರೆ ಸ್ಟಾಕ್ ಜಾಸ್ತಿ ತೊಗೊಂಡು ಹೋಗ್ತೀವಿ. ಕೆಲವೊಂದ್ಸಲ ನ್ಯೂ ಇಯರ್ ಸ್ಪೆಷಲು ಅದು ಇದು ಆಳು ಮುಳು ಇದ್ದಾಗ ಈ ಥರ ವೇಸ್ಟ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ ಅಂತ ಹೇಳ್ಬಿಟ್ಟು ನಾವು ಎಷ್ಟಂತ ಯೂಸ್ ಮಾಡೋಕ್ಕಾಯ್ತದೆ ಹೇಳಿ. ಅವ್ರದ್ದು ಅಂಗಡಿ ಇಟ್ಟಿರೋದು ನಮ್ದಲ್ಲ, ಇದು ನಮ್ದೆಲ್ಲ ಇಷ್ಟು ವೇಸ್ಟ್ ಆಗೋದಿಲ್ಲ. ನಾವು ಆಲ್ಮೋಸ್ಟ್ ಹೋಗೋ ಮೂಮೆಂಟಲ್ಲಿ ಇರ್ಬೇಕಾದ್ರೆ ನಾವು ಕಮ್ಮಿಗೆ ಸೇಲ್ ಮಾಡಿಬಿಡ್ತೀವಿ. ಅಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ವೇಸ್ಟ್ ಆಗೈತೆ.
ಓಯ್ ಓಯ್ ಹೋಳೇನ್ ಹೋಳೇನ್ ಬಾ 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 ಬಾ. ಅಷ್ಟೊಂದೇನು ಇಲ್ಲ, ಆದ್ರೂ ಏನ್ ತಿಕ್ಕಿ ಥರ ಗಾಡಿ ಇದೊಡೆಯುತ್ತೆ. ಟೈರಾ ಗೊತ್ತಿಲ್ಲ. ದುಡ್ಡು ಬಗ್ಗೆ ಹೇಳ್ಬೇಕು ಅಂತಂದ್ರೆ ಹೇಳ್ತಾನೆ ಹೋಗ್ಬೋದು. ಸಾಯಕ್ಕೂ ದುಡ್ಡೇ ಕಾರಣ, ಬದುಕಕ್ಕೂ ದುಡ್ಡೇ ದುಡ್ಡೇ ಕಾರಣ.
ಒಬ್ಬ ಬಡವ ಶ್ರೀಮಂತ ಹೇಳೋ ಹೇಳೋದಕ್ಕೂ ದುಡ್ಡೇ ಕಾರಣ.
ಹ್ಮ್
ದುಡ್ಡಿರೋನು ಶ್ರೀಮಂತ, ದುಡ್ಡು ಇಲ್ದಿರೋನು ಬಡವ.
ಅಷ್ಟೇ.
ಆ ದುಡ್ಡಿರೋದ್ರಿಂದಾನೇ ಅವ್ರ ಸ್ಟೇಟಸ್ಸು, ಅವರು ಹೇಗೆ ಬದುಕ್ತಾರೆ, ಹೇಗೆ ಜೀವನ ಮಾಡ್ತಾರೆ ಎಲ್ಲ ಚೇಂಜ್ ಆಗುತ್ತೆ. ದುಡ್ಡಿರೋನು ಬಿಂದಾಸಾಗಿ ಬಾಳ್ತಾ ಇರ್ತಾನೆ, ಡೈಲಿ ಲೈಫ್ ಎಂಜಾಯ್ ಮಾಡ್ತಾ ಇರ್ತಾನೆ. ಬಟ್ ದುಡ್ಡು ಇಲ್ದಿರೋರು ಅವ್ರ ಲೈಫು ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾರೆ.
ಇವಾಗ ಹೊಸ ವರ್ಷ, ಹೊಸ ವರ್ಷದ ದಿನ ಯಾರ್ಯಾರು ಎಂಜಾಯ್ ಮಾಡಿದ್ರು, ಯಾರ್ಯಾರು ಆ ಹೊಸ ವರ್ಷ ಬರ್ಬೇಕಂತಾನೆ ಕಾಯ್ತಾ ಇದ್ರು ಅಂತಂದ್ರೆ, ಇವಾಗ ನಾವೆಲ್ಲ ಆ, ಸ್ವಲ್ಪ ಆರಾಮಾಗಿ ಇದೀವಿ ಅಂತಂದ್ರೆ ಇದೀವಿ ಆರಾಮಾಗಿ.
ಕ್ಯಾಲೆಂಡರ್ ವೈಸು ಇದು ನ್ಯೂ ಇಯರ್, ಮತ್ತೆ ಇದರಲ್ಲಿ ಧಾರ್ಮಿಕ ವಿಚಾರ ಎಲ್ಲ ಬೇಡ ನಮಗೆ. ಹೊಸ ವರ್ಷದ ಪ್ರಯುಕ್ತ ಅನ್ನ ಬರ್ತಾವನಿ, ಗಾಡಿ ದಾರಿ ಬೇರೆ ಇಲ್ಲ.
ಈ ಕಡೆ ಬಾ, ಅಲ್ಲಿ ಏನೋ ಊಟ ನೋಡಿದ್ದಾರೆ.
ಸರಿ, ನಾವು ಫಸ್ಟ್ ಮುಂದೆ ಹೋಗ್ಬಿಡೋಣ. ಸೊ ಫಸ್ಟ್ ಆಗಿ ನಮ್ಮ ಅಣ್ಣ ಅವರ ರೆಸೊಲ್ಯೂಷನ್ ಕೇಳೋಣ, ಆಮೇಲೆ ನನ್ನ ರೆಸೊಲ್ಯೂಷನ್ ಹೇಳಿ ಹೇಳಿ ಅಣ್ಣ.
ನನ್ನ ರೆಸಲ್ಯೂಷನ್ ಏನಂತಂದ್ರೆ, ಸಬ್ಸ್ಕ್ರೈಬರ್ ಇಲ್ಲ, ಸಬ್ಸ್ಕ್ರೈಬರ್ ತಗೋಬೇಕು, ವಿಡಿಯೋಸ್ ಆಟೋಮೆಟಿಕ್ ಆಗಿ ಜಾಸ್ತಿ ಬಿಡ್ಬೇಕು, ಮತ್ತೇನಂದ್ರೆ ಮನೆ ಕಟ್ಟಬೇಕು, ಕಾರ್ ತಗೋಬೇಕು. ಇದೇ ನನ್ನ ಮೈನ್ ಏಮ್, ಮೂರಿದೆ ಈ ವರ್ಷದೊಳಗಡೆ.
ಈ ವರ್ಷ ಹೊರಡೆ. ಓಕೆ ಓಕೆ
ಏನು ಕಾರ್ ತಗೊಂತೀನೋ ಇಲ್ಲ ಗೊತ್ತಿಲ್ಲ, ಎಂಡ್ ಆಫ್ the December ಒಳಗಡೆ ಬುಕ್ ಮಾಡಬೇಕು ಅನ್ನೋದು ನನ್ನ ಗುರಿ. ನೋಡೋಣ ಹೆಂಗಾಗುತ್ತೆ ಏನೋ ಅಂತ ಅಂದ್ಬಿಟ್ಟು.
ನನ್ನ ರೆಸೊಲ್ಯೂಷನ್ ಬಂದು ಈ ವರ್ಷ ಲಡಾಖ್ ಹೋಗ್ಬೇಕು. ಸೆಕೆಂಡ್ ಬಂದು ಗಾಡಿ ಕಂಪಲ್ಸರಿ ತಗೊಳ್ಳೇಬೇಕು. ಮೂರನೇದು ಬಂದು ಇವ ಈ ವರ್ಷದಲ್ಲಿ ನನ್ನ ಅಕೌಂಟ್ ಬ್ಯಾಲೆನ್ಸು ಸೊನ್ನೆ ಆಗಿದೆ. ಪಕ್ಕ ಮಾಡಿ ಇವಾಗ ಎರಡನೇ ತಾರೀಕಲ್ಲೇ ಮೈನಸ್ ಬ್ಯಾಲೆನ್ಸ್ ಮಾಡಿಬಿಟ್ಟ. ಸೊ ಬರೋ ವರ್ಷದಲ್ಲಿ ನನ್ನ ಅಕೌಂಟಲ್ಲಿ ಲ್ಯಾಕ್ಸ್ ಗಟ್ಟಲೆ ಇರಬೇಕು. ಲ್ಯಾಕ್ಸ್ ಅದು ಒಂದಾದರೂ ಇರಲಿ, ಹತ್ತಾದರೂ ಇರಲಿ, ಇಪ್ಪತ್ತಾದರೂ ಇರಲಿ, ಐವತ್ತಾದರೂ ಇರಲಿ, ಒಟ್ಟಿನಲ್ಲಿ ಮಿನಿಮಮ್ ಲ್ಯಾಕ್ಸ್ ಗಟ್ಟಲೆ ಇರಬೇಕು ಅನ್ನೋದೇ ನನ್ನ ರೆಸೊಲ್ಯೂಷನ್.
ಹ್ಮ್ ಸಾಕತ್ತು.
ಹೆಂಗಿದೆ? ಸೊ ಇದೇ ನಮ್ಮ ಈ ವರ್ಷದ ರೆಸೊಲ್ಯೂಷನ್. ಇನ್ನೇನು ಆರು ತಿಂಗಳಲ್ಲಿ ಕಾಲೇಜ್ ಮುಗ್ದೋಗ್ಬಿಟ್ರೆ ಏನೋ ಒಂಥರ ಫ್ರೀಡಮ್ ಆಗ್ಬಿಡುತ್ತೆ. ಅದಾದ್ಮೇಲೆ ನಮ್ಮ ಪ್ಲಾನ್ಸ್ ಏನೇನಿವೆ ಅದೆಲ್ಲ ಮಾಡಬೇಕು.
ಒಬ್ರು ಕೆಳಗಡೆ ಕೆಲಸ ಮಾಡಿದಾಗ ಗೊತ್ತಾಗುತ್ತೆ, ಆ ಕೆಲಸ ಈ ಕೆಲಸ ಅದು ಇದು, ರಜಾ ಕೊಡೋಕೆ ಹಿಂದೆ ಮುಂದೆ ನೋಡ್ಕೊಂಡು ಸಾಕಾಗ್ಬಿಟ್ಟೈತೆ ನನಗೂನು. ಕೆಲ್ಸಕ್ಕೆ ಹೋಗಿ ಹೋಗಿ ಒಬ್ಬನ ಕೆಳಗಡೆ ಕೆಲಸ ಮಾಡಿ ಮಾಡಿ ಕಷ್ಟನೋ ಸುಖನೋ ನಮ್ಮ ದುಡ್ಡಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದೀವಿ. Let's see ಮುಂದಕ್ಕೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಸೊ ಓಪನಿಂಗು ನಾವೇನಿದ್ರು ಫುಡ್ಡೇ.
ಓಪನಿಂಗ್ ಆಫರ್ಸ್ ಕೂಡ ಇರ್ತವೆ,
ನಾನು ನನಗೇನಂತಂದ್ರೆ ಫುಡ್ ಮೇಲೆ ಇಂಟ್ರೆಸ್ಟ್ ತುಂಬ ಜಾಸ್ತಿ. So I am a cooking lover, you know.
But ಅವ್ರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ಬಿಡು. ನಮ್ಮದು ಆ ಥರ
ಎಕ್ಸ್ಪೆಕ್ಟೇಷನ್ ಎಲ್ಲ ಅಷ್ಟೆಲ್ಲ ಇಟ್ಕೊಂಡ್ಬರ್ಬೇಡಿ. ಟೇಸ್ಟ್ ಅಂತೂ ಫುಲ್ಲು, ಬಟ್ ಪ್ರೈಸ್ ಅಷ್ಟು, ಪ್ರೈಸು ಅಷ್ಟೇ ಅಫೋರ್ಡಬಲ್ ಇರುತ್ತೆ.
ಪ್ರೈಸ್ ತಕ್ಕಂಗೆ ಇರುತ್ತೆ, ಬಟ್ ಆಂಬಿಯನ್ಸು ನಮ್ಮ ಕಡೆಯಿಂದ ಕೊಟ್ಟಂಗೆ
ಹ್ಮ್ ಆಂಬಿಯನ್ಸ್ ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ ಸ್ಟಾರ್ಟಿಂಗ್ ಅಲ್ಲೇ. ಸೊ ಫ್ಯೂಚರ್ ಅಲ್ಲಂತೂ ಆಂಬಿಯನ್ಸ್ ಅಂತಂದ್ರೆ ಕಳೆದೋಯ್ತೀರಾ, ಆ ತರ ಮಾಡ್ತೀನಿ ಆಂಬಿಯನ್ಸ್ ಅಂತೂ. ಅಲ್ಲಿ ತುಂಬಾ ಇದೆ, ಅದನ್ನ ಹೊರಗಡೆ ತರಬೇಕು ತಂದ್ಮೇಲೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಂತೀವಿ. ಸೊ ನೆಕ್ಸ್ಟ್ ನೋಡೋಣ, ಎಂಡ್ ಮಾಡೋದಿಲ್ಲ, ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ.
ಎಂಡ್ ಮಾಡ್ಕೊಂತೀವಾ. ಮಾರ್ಕೆಟು, ಕೊತ್ತಂಬರಿ ಮಾರ್ಕೆಟು, ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು ಇದೇ ಪೋದು ಉಂಟು.
ಇವಾಗ ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗ್ತಾ ಇದ್ದೀವಿ. ಸೊಪ್ಪು ಇವಾಗ ತೊಗೊಂಡಿದ್ದೀವಿ ಐವತ್ತು ಕಟ್ಟು. ಅದು ಪ್ರೈಸ್ ಬಂದು ಎಷ್ಟು ಅಂತ ಎಲ್ಲ ಓವರ್ ಆಲ್ ಆಗಿ ಒಂದೇ ಸಲ ಹೇಳ್ತೀನಿ. ಇವಾಗ ಬೇರೆ ಬೇರೆ ಸೊಪ್ಪುಗಳು ದಂಟು ಆಗಲಿ, ಇನ್ನು ಉಳಿದಿರೋ ಪಾಲಕು ಅದು ಇದು ತಗೊಳಕ್ಕೆ ಹೋಯ್ತಾ ಇದ್ದೀವಿ. ಇದು ನೋಡಿ ತಮಿಳ್ನಾಡು ಬಸ್ ಹೆಂಗಿದೆ, ನಾರ್ಮಲ್ ಆಗಿ ನೋಡಿರ್ತೀರಾ. ಇದು ಇಲ್ಲಿ ಇಂಟರ್ ಸ್ಟೇಟು ಚೆನ್ನಾಗಿದೆ ನೋಡಿ.
ನಾನು ಎಡಿಟ್ ಮಾಡಕ್ ಬರ್ತೀರ.
ವ್ಯಾನ್ಗಳಲ್ಲಿ ತಗೊಂಬಂದು ಇಲ್ಲಿ ನೋಡಿ, ಈ ಥರ ದಂಟ ಆಗಲಿ, ಅರವೆ ಸೊಪ್ಪು, ಚಿಲ್ಕರವೆ ಈ ಥರ ತಗೊಂಬಂದು ಕೊಡ್ತಾರೆ. ನಾವು ತಗೋಬೇಕು. ಎಷ್ಟೆಷ್ಟು ಕಟ್ಟೆ ಎಷ್ಟೆಷ್ಟು ರೂಪಾಯಿ ಅಂತ. ಅನ್ನ ಬತ್ತವನೆ.
இதெல்லாம் வீடியோ பண்ணுவாங்க.
ಇವಾಗ ಸೊಪ್ಪೆಲ್ಲ ತಗೊಂಡಾಯ್ತು, ಆಲ್ಮೋಸ್ಟ್ ಲೋಡ್ ಫುಲ್ ಆಗಿಬಿಟ್ಟಿದೆ. ಯಾವ ರೇಂಜಿಗೆ ಅಂತಂದ್ರೆ ನೋಡ್ರಿ, ಫುಲ್ಲು. ಇವಾಗ ಎಲ್ಲಿದ್ದೀವಿ ನಾವು? ಹಾಂ, ಸೂಲ್ಗಿರಿ ಹತ್ರನೇ ಇದ್ದೀವಿ. ಅಣ್ಣ ಫುಲ್ಲು ಡಲ್ ಮೂಡಲ್ಲಿದ್ದಾರೆ. ಯಾಕೆ?
ದೋ ಕಿಲೋಮೀಟರ್ ಭಯ್ಯ.
ಇನ್ನೂ ದೋ ಕಿಲೋಮೀಟ್ರೇನೇನಾ? ಅರವತ್ತು ಕಿಲೋಮೀಟರ್. ಇದೇ ಸ್ಪೀಡಲ್ಲಿ ಹೋದರೆ ಒಂದು ಎರಡು ಅವರ್ ಮೂರು ಅವರ್ ಆಗುತ್ತೆ. ಕೂಲಿಂಗ್ ಆಗಿದೆ ಅಲ್ಲ ಅಣ್ಣ? ಇನ್ನು ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಣ್ಣ ಏನೋ ಹೇಳ್ತೀರಣ್ಣ? ಏನಿಲ್ಲ.
A few minutes later. A few moments later.
ಆಡ ಪಡೋ.
ಯಾಕೆ ಯಾಕ?
ಹೇಗಿದೆ ಇವತ್ತು ಬಿಸ್ನೆಸ್ಸು?
ಓಕೆ ಗುಡ್.
ಪರವಾಗಿಲ್ಲ. ಹಾಂ ಸರ್, ನೀವು ಹೇಳಿ ಸರ್.
Not bad.
ಏನೋ ಪರವಾಗಿಲ್ಲ. ಎಷ್ಟಿದೆ ಅಂತ ಎಲ್ಲ ಐಟಮು ಇದೆ. ಕೊತ್ತಂಬರಿ ಬಂದು ಇಪ್ಪತ್ತು ರೂಪಾಯಿ, ಮತ್ತು ದಂಟು ಬಂದು ಇಪ್ಪತ್ತು ರೂಪಾಯಿ.
ಎಲ್ಲ ಇಪ್ಪತ್ತು ರೂಪಾಯಿ.
ಹಾಂ, ಎಲ್ಲ ಬಂದು ಇಪ್ಪತ್ತು ರೂಪಾಯಿ, ದಂಟು ಮೂವತ್ತು ರೂಪಾಯಿ, ಪುದೀನ ಹತ್ತು ರೂಪಾಯಿ, ಮತ್ತು ಇನ್ನೊಂದು ಯಾವುದು? ಸೊ ಈ ಥರ
ಈ ವಿಡಿಯೋ ನೋಡ್ಕೊಂಡ್ ಬಂದ್ರೆ ನಿಮ್ಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಪಕ್ಕ.
ಪಕ್ಕ Ten percent. ಅವನೇ ವರ್ಕರು, ನಮ್ಮ ಹತ್ರ ವರ್ಕರ್ ಕೆಲಸ ಮಾಡ್ತೀನಿ ನಾನು.
ನಾನೇ ಓನರು, ಇವನೇ ಪಾರ್ಟ್ನರು, ಬಿಸ್ನೆಸ್ ಪಾರ್ಟ್ನರ್.
ಯಾ ಹಂಗೆ ಅನ್ಕೊಳ್ರಿ. ಸೊ ಇದೇ ನಮ್ಮ ಡೈಲಿ ಬಿಸ್ನೆಸ್ ಆಗಿದೆ, ಇವೊಂದು ಡೈಲಿ ಬಿಸ್ನೆಸ್ ಆಗಿದೆ.
ಡೈಲಿ.
ಅವನೇನು ಬೇರೆ ಪ್ಲಾನಲ್ಲಿ ಅವನು ಇ ಎಮ್ I ಎಲ್ಲ ಕಟ್ಟೋದಕ್ಕಾಗಲ್ಲ. ಹತ್ರ ಹತ್ರ ಇಪ್ಪತ್ತೊಂದು ಸಾವಿರ ಕಟ್ಟಬೇಕು ತಿಂಗಳಿಗೆ ಇ ಎಮ್ I ಗಾಡಿಗೆ. ಸೊ ಆದ ಕಾರಣ
ಯಾವ ಇವು ಇವೆಲ್ಲ?
ಹತ್ರ ಹತ್ರ ಅಲ್ಲ, ಇಪ್ಪತ್ತೊಂದು ಹತ್ರ ಹತ್ರ.
ಮೂರು ಸಾವಿರ ಮುನ್ನೂರು ರೂಪಾಯಿ ಕಮ್ಮಿ ಅಷ್ಟೇ. ಇದೆಲ್ಲ ಮಾಡ್ಕೊಂಡು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಬಿಸ್ನೆಸ್ ಬಿಟ್ಬಿಡ್ತಾನೆ ಆದಷ್ಟು ಬೇಗ. ಸೊ ಬೇಗ ಬಂದು ತಗೊಳ್ರಿ. ಇನ್ನೊಂದು ತಿಂಗಳವರೆಗೆ ಇಲ್ಲೇ ಇರ್ತೀವಿ, ಆಮೇಲೆ ಮೂಟೆ ಮುಚ್ಕೊಂಡು ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಅವಾಗಿರುತ್ತೆ ತಳ್ಳೋ ಗಾಡಿ ನಮ್ದು.
ಹೌದು, ಇದೇ ಜಾಗದಲ್ಲಿ ತಳ್ಳೋ ಗಾಡೀಲಿ ಇರುತ್ತೆ. ನಾವಿಲ್ಲಿ ಇಟ್ಟಿದ್ದೀವಿ ಅಂತ ಆಪ್ ಬೈತಿದ್ದಾರೆ ನೋಡಿ, ಇಲ್ಲಿ ಕಾಣ್ತಿಲ್ಲ ಅನ್ಸುತ್ತೆ. ಹಾಕಿ ಒಂದು ಎರಡು ದಿನಕ್ಕೆ ಇನ್ನೊಬ್ಬ ಬಂದ್ಬಿಟ್ಟ ಅಲ್ಲಿ.
ಸೊಪ್ಪು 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 ಸೊಪ್ಪು.
ಏ ಅಣ್ಣ, ಏ ಅಣ್ಣ.
ಅವ್ರು ಗೊತ್ತಿದ್ದು ಬಂದಿದ್ದಾರೆ, ಗೊತ್ತಿಲ್ಲದೆ ಬಂದಿಲ್ಲ. ನಾವು ಹಾಕದ್ಮೇಲೆ ಹಾಕಿದ್ದಂತೆ ಇಲ್ಲಿರೋರೆಲ್ಲ ಹೇಳ್ತಾ ಇದ್ರು. ಏನ್ ಮಾಡೋಕ್ಕಾಗಲ್ಲ, ಬಿಸ್ನೆಸ್ ಅಲ್ಲಿ ಕಾಂಪಿಟೇಷನ್ is very easy.
ಯಾ ಬನ್ನಿ, ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನಿಮ್ಗೋಸ್ಕರ ಬನ್ನಿ.
ಮಾಡ್ಕೊಡೋಣ. ಇವನ್ ಬೇಕಾದ್ರೆ ಫ್ರೀ ಆಗಿರ್ತಾನೆ, ಬಂದು ಹೇಳ್ಕೊಂಡೋಗಿ ಕೆಲಸ ಮಾಡ್ಕೊಳ್ಳಿ.
ನಿಮಗೆ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ಈ ಐಟಮ್ಸ್ ಎಲ್ಲ ಎಷ್ಟು ಫ್ರೆಶ್ ಇದೆ ಅಂತಲೂ ತೋರಿಸಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊತೀನಿ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ ಅಂತ ಹೇಳ್ತಾ, see you, take care in the next video. Bye.
Bye. ನಾನು ನಿಂಗೆ ಹೇಳಕ್ ಬಿಟ್ಟಿಲ್ಲ. ಬಾಯ್, ನಮಸ್ಕಾರ.
ಬಾಯ್. ನಮಸ್ಕಾರ, ನಮಸ್ಕಾರ.